ಬಾಬಾ ವಂಗರವರ ಭವಿಷ್ಯವಾಣಿಗಳು ಬಹುತೇಕ ನಿಜವಾಗಿವೆ. ಭವಿಷ್ಯದಲ್ಲಿ ಸಂಭವಿಸುವ ಅನೇಕ ಘಟನೆಗಳ ಕುರಿತು ಭವಿಷ್ಯ ನುಡಿದಿರುವ ಈ ಬಾಬಾ ವಂಗ ಅವರು ಶ್ರಾವಣ ಮಾಸದಲ್ಲಿ ನಾಲ್ಕು ರಾಶಿಚಕ್ರ ಚಿಹ್ನೆಗಳಿಗೆ ಅದೃಷ್ಟ ಬರುತ್ತೆ ಅಂತ ಸೂಚಿಸಿದ್ದಾರೆ. ಈ ಅದೃಷ್ಟ ರಾಶಿಚಕ್ರ ಚಿಹ್ನೆಗಳಲ್ಲಿ ನಿಮ್ಮ ರಾಶಿಚಕ್ರವೂ ಸೇರಿದರೆ ಈ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಮುಗಿಯುವುದರೊಳಗೆ ನಿಮಗೆ ತುಂಬ ವಿಶೇಷ ಫಲಗಳು ಉಂಟಾಗತ್ತೆ. ಹಾಗಾದ್ರೆ ಆ ರಾಶಿಗಳು ಯಾರು ನೋಡ್ತಾ ಹೋಗೋಣ. ಈ ಯುಗದ ನಾಸ್ಟ್ರಡಾಮಸ್ ಅಂತಲೇ ಕರೆಯಲ್ಪಡುವಂತಹ ಬಲ್ಗೇರಿಯಾ ದೇಶದ ಬಾಬಾ ವಂಗ ನುಡಿದಿರುವ ಬಹುತೇಕ ಭವಿಷ್ಯಗಳು ಇದುವರೆಗೂ ಸಾಕಷ್ಟು ಬಾರಿ ನಿಜವಾಗಿವೆ. ಪ್ರಪಂಚದಲ್ಲಿ ನಡೆದಿರುವಂತಹ ಸಾಕಷ್ಟು ಐತಿಹಾಸಿಕ ಘಟನೆಗಳ ಕುರಿತು ಬಾಬಾ ವಂಗ ಹೇಳಿರುವ ಭವಿಷ್ಯ ನಿಜವಾಗಿರುವಂತಹ ಸಾಕಷ್ಟು ಉದಾಹರಣೆಗಳಿವೆ. ಕಣ್ಣಿಲ್ಲದಿರುವ ಪ್ರಸಿದ್ಧ ಪ್ರವಾದಿ ಬಾಬಾ ವಂಗ ಅವರ ಭವಿಷ್ಯವಾಣಿಗಳ ಪ್ರಕಾರ ಈ ವರ್ಷ ಕೆಲವು ರಾಶಿಚಕ್ರ ಚಿಹ್ನೆಗಳಿಗೆ ಶುಭ ಫಲಗಳು ದೊರೆತವೆ. ಅದರಲ್ಲೂ ವಿಶೇಷವಾಗಿ ಶ್ರಾವಣ ಮಾಸ ಈ ಐದು ರಾಶಿಗಳಿಗೆ ಹಣ, ಪ್ರಗತಿ ಮತ್ತು ಯಶಸ್ಸು ತರುತ್ತೆ. ಈ ಐದು ರಾಶಿ ಜನರು ಉದ್ಯೋಗ, ವ್ಯವಹಾರ ಮತ್ತು ಹೂಡಿಕೆಯಲ್ಲಿ ದೊಡ್ಡ ಲಾಭವನ್ನು ಪಡೀತಾರೆ. ನಿಮ್ಮ ರಾಶಿಚಕ್ರ ಚಿಹ್ನೆಯು ಇವುಗಳಲ್ಲಿ ಒಂದಾಗಿದ್ರೆ ನಿಮ್ಮ ಅದೃಷ್ಟ ಹೊಳೆಯುತ್ತೆ. ಈ ವರ್ಷದಲ್ಲಿ ಭಾರಿ ಯಶಸ್ಸು, ಆರ್ಥಿಕ ಬೆಳವಣಿಗೆ, ಹೊಸ ಉದ್ಯಮ, ಸುಗಮ ಹಣದ ಹರಿವು ಮತ್ತು ಅದೃಷ್ಟವನ್ನು ಆಕರ್ಷಿಸುವ ಕೆಲವು ರಾಶಿಚಕ್ರ ಚಿಹ್ನೆಗಳ ಬಗ್ಗೆ ಈಗ ಬಾಬಾ ವಂಗ ಅವರು ಭವಿಷ್ಯ ನುಡಿದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಮುಗಿಯುವಷ್ಟರಲ್ಲಿ ಸೂಪರ್ ಶ್ರೀಮಂತರಾಗಬಹುದಾದ ಐದು ರಾಶಿಗಳು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ. ಕುಂಭರಾಶಿ. ಶ್ರಾವಣ ಮಾಸ ಕುಂಭರಾಶಿಯವರಿಗೆ ಹಠಾತ್ ಆರ್ಥಿಕ ಲಾಭದ ಸಾಧ್ಯತೆಗಳಿವೆ. ಹಳೆಯ ಹೂಡಿಕೆ ಬಹಳ ದೊಡ್ಡ ಮಟ್ಟದಲ್ಲಿ ನಿಮಗೆ ಲಾಭವನ್ನು ತಂದುಕೊಡುತ್ತೆ ಅಥವಾ ಹೊಸ ಅವಕಾಶ ನಿಮ್ಮನ್ನ ಶ್ರೀಮಂತರನ್ನಾಗಿ ಮಾಡುತ್ತೆ. ಸ್ಟಾರ್ಟಪ್, ಆನ್ಲೈನ್ ವ್ಯವಹಾರ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರುವಂಥ ಜನರು ಉತ್ತಮ ಯಶಸ್ಸನ್ನು ಪಡೀತಾರೆ. ನಿಮ್ಮ ವೃತ್ತಿ ಜೀವನದಲ್ಲಿ ನೀವು ಹೊಸ ಎತ್ತರವನ್ನು ಕೂಡ ಕಾಣ್ತೀರಿ. ಇನ್ನು ಮೇಷರಾಶಿಯವರು ಕೂಡ, ಮೇಷರಾಶಿಯವರಿಗೆ ಶ್ರಾವಣ ಮಾಸ ಆರ್ಥಿಕ ಲಾಭದ ತಿಂಗಳಾಗತ್ತೆ. ಹಣಕಾಸಿನ ವಿಚಾರದಲ್ಲಿ ಬಹಳ ನಿಮಗೆ ದೊಡ್ಡ ಲಾಭ ಸಿಗತ್ತೆ. ಹೊಸ ಉದ್ಯೋಗ, ಬಡ್ತಿ ಅಥವಾ ವ್ಯವಹಾರದಲ್ಲಿ ಉತ್ತಮ ಯಶಸ್ಸನ್ನು ಪಡೆಯುವಂಥ ಲಕ್ಷಣಗಳು ಮೇಷರಾಶಿಯವರಿಗೆ ಕಂಡು ಬರ್ತಾ ಇದೆ. ನೀವು ಹೊಸ ಹೂಡಿಕೆ ಮಾಡುವ ಬಗ್ಗೆ ಯೋಚಿಸ್ತಾ ಇದ್ರೆ ಇದು ಸರಿಯಾದ ಸಮಯವಾಗಿರುತ್ತೆ. ಎಲ್ಲಾದರೂ ಹೂಡಿಕೆ ಮಾಡೋದಿದ್ರೆ ಅದೃಷ್ಟ ನಿಮ್ಮನ್ನ ಸಂಪೂರ್ಣವಾಗಿ ಬೆಂಬಲಿಸುತ್ತೆ ಮತ್ತು ನಿಮ್ಮ ಕಠಿಣ ಪರಿಶ್ರಮಕ್ಕೆ ಉತ್ತಮ ಫಲಿತಾಂಶಗಳನ್ನು ನೀವು ಪಡಿತೀರಿ. ಷೇರು ಮಾರುಕಟ್ಟೆಯಲ್ಲಿ ಅಥವಾ ಆಸ್ತಿಯಲ್ಲಿ ಹಣವನ್ನು ಹೂಡಿಕೆ ಮಾಡೋದ್ರಿಂದ ಉತ್ತಮ ಲಾಭದ ಸಾಧ್ಯತೆ ಕೂಡ ಮೇಷರಾಶಿಯವರಿಗೆ ಕಂಡು ಬರ್ತಾ ಇದೆ. ಇನ್ನು ಕರ್ಕಾಟಕ ರಾಶಿ. ಕಟಕ ರಾಶಿಯವರಿಗೆ ಆಸ್ತಿ ಮತ್ತು ಹೂಡಿಕೆಗೆ ಶುಭ ಸಮಯ ಅಂತ ಹೇಳ್ಬಹುದು. ಎಲ್ಲಾದರೂ ಆಸ್ತಿ ಮಾಡೋದಿದ್ರೆ ಅಥವಾ ಹೂಡಿಕೆ ಮಾಡೋದಿದ್ರೆ ಒಳ್ಳೆಯದು, ಇನ್ವೆಸ್ಟ್ ಮಾಡಬಹುದು. ಮನೆ, ಭೂಮಿ ಅಥವಾ ಯಾವುದೇ ದೊಡ್ಡ ಆಸ್ತಿಯನ್ನು ಖರೀದಿಸುವುದಕ್ಕೆ ಈ ವರ್ಷ ತುಂಬ ಒಳ್ಳೆಯದಾಗಿದೆ, ಒಳ್ಳೆ ಟೈಮ್ ಇದೆ. ಉದ್ಯಮಿಗಳಾಗಿದ್ದರೆ ಹೊಸ ಗ್ರಾಹಕರು ಮತ್ತು ದೊಡ್ಡ ದೊಡ್ಡ ಆಫರ್ಗಳನ್ನು, ಆರ್ಡರ್ಗಳನ್ನು ನೀವು ಪಡಿತೀರಿ. ಇದು ನಿಮ್ಮ ಅಂದರೆ ಕರ್ಕಾಟಕ ರಾಶಿಯವರ ಆದಾಯವನ್ನು ಹಲವು ಪಟ್ಟು ಹೆಚ್ಚು ಮಾಡುತ್ತೆ. ಉದ್ಯೋಗಿಗಳಿಗೆ ಉತ್ತಮ ಉದ್ಯೋಗದ ಆಫರ್ ಸಿಗುತ್ತೆ. ಇದು ಆರ್ಥಿಕ ಸ್ಥಿತಿಯನ್ನು ಬಲಪಡಿಸುತ್ತೆ. ನೀವು ಉದ್ಯೋಗದಲ್ಲಿದ್ದರೆ ಈ ಕರ್ಕಾಟಕ ರಾಶಿಯವರು ನಿಮಗೆ ಬಡ್ತಿ ಅಥವಾ ಸಂಬಳದಲ್ಲಿ ಉತ್ತಮ ಹೆಚ್ಚಳ ಆಗುತ್ತೆ. ಕಲೆ, ಮಾಧ್ಯಮ ಮತ್ತು ಮನೋರಂಜನಾ ಕ್ಷೇತ್ರಕ್ಕೆ ಸಂಬಂಧಿಸಿದಂಥ ಜನರಿಗೆ, ಕರ್ಕಾಟಕ ರಾಶಿಯವರಿಗೆ ಈ ವರ್ಷ ಉತ್ತಮ ಯಶಸ್ಸನ್ನು ತರುತ್ತೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ನೀವು ಉತ್ತಮ ಪ್ರತಿಫಲವನ್ನು ಪಡಿತೀರಿ ಮತ್ತು ನೀವು ಆರ್ಥಿಕವಾಗಿ ತುಂಬ ಬಲಶಾಲಿಯಾಗ್ತೀರಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ನೋಡಿ, ಶ್ರಾವಣ ಮಾಸ ಸಿಂಹರಾಶಿಯವರಿಗೆ ತುಂಬ ಶುಭವಾಗಿರುತ್ತೆ. ನಿಮಗೆ ವ್ಯವಹಾರದಲ್ಲಿ ದೊಡ್ಡ ಮಟ್ಟದ ದೊಡ್ಡ ಮಟ್ಟದ ಒಂದು ಲಾಭ ಸಿಗುತ್ತೆ ಅಥವಾ ದೊಡ್ಡ ಮಟ್ಟದ ಒಂದು ವ್ಯವಹಾರ ಬರುವಂಥ ಸಾಧ್ಯತೆ ಇದೆ. ಹೊಸ ಒಪ್ಪಂದ ನಿಮ್ಮ ಜೀವನವನ್ನು ಬದಲಾಯಿಸುತ್ತೆ. ನೀವು ಉದ್ಯೋಗದಲ್ಲಿದ್ದರೆ ನಿಮಗೆ ಬಡ್ತಿ ಅಥವಾ ಸಂಬಳದಲ್ಲಿ ಉತ್ತಮ ಹೆಚ್ಚಳ ಆಗುತ್ತೆ. ಕಲೆ, ಮಾಧ್ಯಮ, ಮನರಂಜನಾ ಕ್ಷೇತ್ರದಲ್ಲಿದ್ದರೆ ಸಿಂಹರಾಶಿಯವರು ನೋಡಿ, ಈ ವರ್ಷ ತುಂಬ ಉತ್ತಮವಾದ ಯಶಸ್ಸನ್ನು ನಿಮಗೆ ತರುವಂಥದ್ದಾಗಿರುತ್ತೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ನೀವು ಉತ್ತಮ ಪ್ರತಿಫಲವನ್ನು ಪಡಿತೀರಿ ಮತ್ತು ನೀವು ಆರ್ಥಿಕವಾಗಿ ತುಂಬ ಸಬಲ ಅಂದರೆ ಬಲಶಾಲಿಯಾಗ್ತೀರಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಶ್ರಾವಣ ಮಾಸ ಅತ್ಯಂತ ಆರ್ಥಿಕವಾಗಿ ಬಹಳ ಶುಭ ಆಗಿರುವಂಥದ್ದು. ನೀವು ಹೊಸ ವ್ಯವಹಾರದಲ್ಲಿ ಹಣವನ್ನು ಹೂಡಿಕೆ ಮಾಡೋದಕ್ಕೆ ಬಯಸಿದ್ರೆ ಅಥವಾ ದೊಡ್ಡ ಯೋಜನೆಯಲ್ಲಿ ಕೆಲಸ ಮಾಡ್ತಾ ಇದ್ರೆ ನೀವು ಅತ್ಯುತ್ತಮ ಫಲಿತಾಂಶಗಳನ್ನು ಪಡಿತೀರಿ. ಉದ್ಯೋಗದಲ್ಲಿರುವವರಿಗೆ ಬಡ್ತಿ ಮತ್ತು ಸಂಬಳ ಹೆಚ್ಚಳಕ್ಕೆ ಉತ್ತಮ ಅವಕಾಶಗಳಿರ್ತವೆ. ಇದಲ್ಲದೆ ಈ ವರ್ಷ ಉಳಿತಾಯ ಮತ್ತು ಭವಿಷ್ಯದ ಹೂಡಿಕೆಗೆ ಕೂಡ ಬಹಳ ಪ್ರಯೋಜನಕಾರಿಯಾಗಿರುತ್ತೆ. ಹಾಗಾಗಿ ಈ ಐದು ರಾಶಿಯವರು ವೃಷಭ ರಾಶಿ, ಸಿಂಹರಾಶಿ, ಕರ್ಕಾಟಕ ರಾಶಿ, ಮೇಷರಾಶಿ ಮತ್ತು ಕುಂಭರಾಶಿ, ಐದೂ ರಾಶಿಯವರಿಗೂ ಕೂಡ ಬಾಬಾ ವಂಗ ಅವರ ಭವಿಷ್ಯದ ಪ್ರಕಾರ ಬಹಳ ಒಳ್ಳೆ ಟೈಮು ಈ ಶ್ರಾವಣ ಮಾಸದಲ್ಲಿ ಬರ್ತಾ ಇದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.